ಇದು ಸತ್ಯಭಾಮ ಸಂಚಿಕೆ ಎಂಬತ್ತೇಳು. ಮೂರು ತಿಂಗಳ ನಂತರ ಸ್ಪಂದನ ಹಾಗೂ ಆಶ್ರಯ್ ಹಸೆಮಣೆ ಮೇಲೆ ಕೂತಿದ್ದಾರೆ. ಆಶ್ರಯ್ ತಾನು ಮೆಚ್ಚಿದ ಹುಡುಗಿಯನ್ನು ಮದುವೆಯಾಗುವ ಸಂತಸದಲ್ಲಿದ್ದರೆ ಸ್ಪಂದನಾಳ ಮೊಗದಲ್ಲಿ ತುಸು ನಾಚಿಕೆ ಇತ್ತು. ಜೊತೆಗೆ ತನ್ನ ಅಮ್ಮನನ್ನು ಬಿಟ್ಟು ಹೋಗಬೇಕಲ್ಲ ಎನ್ನುವ ಬೇಸರ. ಭಾಮ ತನ್ನ ಗೆಳತಿಯ ಮದುವೆಯ ಸಂಭ್ರಮದಲ್ಲಿದ್ದಾಳೆ. ಆಶಾ ಹಾಗೂ ಮಿಥುನ್ ಸಹ ಸ್ಪಂದನಾಳ ಮದುವೆಗೆ ಆಗಮಿಸಿದ್ದರು. ಶ್ರೀನಿವಾಸಯ್ಯನವರು ತಮ್ಮ ಮೊಮ್ಮಕ್ಕಳ ಮದುವೆ ಎಂದು ಸಂಭ್ರಮದಿಂದ ಮುಂದೆ ನಿಂತು ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರು. ಶುಭ ಮುಹೂರ್ತದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಸ್ಪಂದನ ಹಾಗೂ ಆಶ್ರಯ್ ಸತಿಪತಿಗಳಾದರು. ತನ್ನ ಮಗಳು ಅಣ್ಣನ ಸೊಸೆಯಾದ ಖುಷಿಯಲ್ಲಿ ಸಂಧ್ಯಾರವರ ಕಣ್ಣಿಂದ ಆನಂದ ಬಾಷ್ಪ ಹರಿಯಿತು. ಎಲ್ಲರೂ ಮದುವೆ ಊಟ ಮುಗಿಸಿ ವಧೂವರರ ಜೊತೆ ಫೋಟೋ ಕ್ಲಿಕ್ಕಿಸಿಕೊಂಡರು. ಆಶ್ರಯನ ಮಡದಿಯಾಗಿ ಸ್ಪಂದನ ಆ ಮನೆ ಪ್ರವೇಶಿಸಿದಳು. ಫ್ಲ್ಯಾಶ್ ಬ್ಯಾಕ್. ಅಂದು ಆಶ್ರಯ್ ತನ್ನ ಮನೆಯವರ ಜೊತೆ ಸ್ಪಂದನಾಳ ಮನೆಗೆ ಬಂದಿದ್ದ. ಲತಾ ಉಮೇಶ್ ದಂಪತಿಗಳು ಸ್ಪಂದನಾಳನ್ನು ತಮ್ಮ ಮನೆಯ ಸೊಸೆ ಮಾಡಬೇಕೆಂದು ಸಂಧ್ಯಾರವರಲ್ಲಿ ಹೇಳಿದಾಗ ಅವರು ಸಂತಸದಿಂದ ಮದುವೆಗೆ ಸಮ್ಮತಿಸಿದ್ದರು. ಸ್ಪಂದನಾಳಿಗೆ ಆಶ್ರಯ್ ಮೇಲಿರುವ ಭಾವನೆ ಸ್ಪಷ್ಟವಾಗಿರಲಿಲ್ಲ. ಅಷ್ಟೇ ಅಲ್ಲ, ತನ್ನ ತಾಯಿಯನ್ನು ಒಂಟಿಯಾಗಿ ಬಿಟ್ಟು ಮದುವೆಯಾಗಿ ಹೋಗಲು ಅವಳಿಗೆ ಸುತರಾಮ್ ಇಷ್ಟವಿರಲಿಲ್ಲ. ಅದನ್ನು ನೇರವಾಗಿ ಎಲ್ಲರ ಮುಂದೆ ಹೇಳಿದ್ದಳು. ಅವಳಿಗೆ ಸಂಧ್ಯಾರವರ ಮೇಲಿರುವ ಪ್ರೀತಿ ನೋಡಿ ಲತಾರವರು ಆರ್ದ್ರಾಳಿಗೆ, ನೀನೂ ಇದೆಯಾ ಮಗಳು ಅಂತ, ಸ್ಪಂದನ ಸಂಧ್ಯಾನ ಪ್ರೀತಿಸುವ ಅರ್ಧದಷ್ಟಾದರೂ ನನ್ನ ಮೇಲೆ ಪ್ರೀತಿ ಇದೆಯಾ ನಿನಗೆ ಎಂದು ಮುಖ ತಿರುಗಿಸಿದಾಗ, ಅಮ್ಮ ನಂಗೆ ನಿನ್ನ ಮೇಲೆ ಪ್ರೀತಿ ಇದೆ, ಆದರೆ ಅದನ್ನು ಮೆಷರ್ ಮಾಡೋಕ್ಕಾಗಲ್ಲ. ಹಾಗಂತ ಅದಕ್ಕೆ ಥರ ನಾನು ಮದುವೆ ಆಗಲ್ಲ ಅಂತ ಹೇಳಲ್ಲ. ನಮ್ಮಪ್ಪಂಗೆ ಇಷ್ಟ ಆಗೋ ಹುಡುಗನನ್ನು ಖುಷಿಯಿಂದ ಮದುವೆ ಆಗ್ತೀನಿ ಎಂದಳು ತನ್ನ ತಂದೆಯತ್ತ ನೋಡಿ ಚಂದದ ನಗು ಬೀರುತ್ತಾ. ಅಷ್ಟು ಬೇಗ ನಿನ್ನನ್ನು ಕಳಿಸಲ್ಲ ನಾವು, ಡಿಗ್ರಿ ಕಂಪ್ಲೀಟ್ ಮಾಡಿ ಮೊದಲು ಒಳ್ಳೆ ಕೆಲಸಕ್ಕೆ ಸೇರ್ಕೋ ಎಂದವರ ಮಾತನ್ನು ತಡೆದ ಆಶ್ರಯ್, ನೀವು ಅಮ್ಮ ಮಗಳು ಇಲ್ಲಿ ಬಂದದ್ದು ಜಗಳ ಮಾಡಲಿಕ್ಕೋ ಅಥವಾ ಹೆಣ್ಣು ಕೇಳೋದಿಕ್ಕೋ ಎಂದಾಗ ಇಬ್ಬರು ಸುಮ್ಮನಾದರು. ಸ್ಪಂದು, ನಮ್ಮ ಮದುವೆ ಆದಮೇಲೆ ಅತ್ತೆ ನಮ್ಮ ಜೊತೆ ನಮ್ಮ ಮನೇಲಿರ್ತಾರೆ. ನನಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಿನಗೆ ಗೊತ್ತು, ನಾನು ಹೆಚ್ಚೇನೂ ಹೇಳಲ್ಲ ಗಂಭೀರವಾಗಿ ಹೇಳಿದ್ದ. ಹೌದಮ್ಮ ಸ್ಪಂದು, ಸಂಧ್ಯಾ ನಮ್ಮ ಜೊತೆನೇ ಇರ್ತಾಳೆ ಎಂದು ಉಮೇಶ್ರವರು ಸಹ ಭರವಸೆ ನೀಡಿದರು. ಅಣ್ಣ, ಸ್ಪಂದು ಮದುವೆ ಆದಮೇಲೆ ನಾನು ದೊಡ್ಡಪ್ಪನ ಜೊತೆ ಊರಲ್ಲಿರೋಣ ಅಂತ ಅಂದ್ಕೊಂಡಿದ್ದೀನಿ ತಮ್ಮ ಮನದಲ್ಲಿದ್ದುದನ್ನು ಹೇಳಿದರು ಸಂಧ್ಯಾರವರು. ಅಮ್ಮ, ನಂಗೆ ನಿನ್ನನ್ನು ಬಿಟ್ಟಿರೋದಕ್ಕಾಗಲ್ಲ, ನೀನು ಅಷ್ಟು ದೂರ ಇದ್ದರೆ ನನಗೆ ನಿನ್ನನ್ನು ನೋಡದೆ ಇರೋದಕ್ಕಾಗಲ್ಲ ಆತಂಕದಿಂದ ನುಡಿದಳು ಸ್ಪಂದನ. ಅವಳಿಗೆ ಅಮ್ಮನೇ ಸರ್ವಸ್ವ. ಹೀಗಿರುವಾಗ ಅಮ್ಮ ತನ್ನಿಂದ ದೂರವಿರುವುದನ್ನು ಹೇಗೆ ತಾನೇ ಸಹಿಸೋಳು?
ಸ್ಪಂದು, ನೀನಿನ್ನೂ ಚಿಕ್ಕ ಹುಡುಗಿ ಅಲ್ಲ. ಮದುವೆ ಆದಮೇಲೆ ನೀನು ಗಂಡನ ಮನೆಗೆ ಹೋಗಬೇಕು. ಪ್ರಪಂಚದಲ್ಲಿರುವ ಪ್ರತಿಯೊಂದು ಹೆಣ್ಣು ಈ ಪದ್ಧತಿಗೆ ಹೊಂದ್ಕೊಂಡಿದ್ದಾಳೆ. ನನಗೆ ದೊಡ್ಡಪ್ಪನ ಜೊತೆ ಇರಬೇಕು ಅಂತ ಅನ್ನಿಸ್ತಿದೆ. ಅದಕ್ಕೆ ನಾನು ನಮ್ಮ ಊರಿಗೆ ಹೋಗ್ತೀನಿ. ನಿನಗೆ ಡೈಲಿ ವೀಡಿಯೋ ಕಾಲ್ ಮಾಡ್ತೀನಿ. ನೀನು ಆಫೀಸಿಗೆ ಲೀವ್ ಇರುವಾಗ ಅಲ್ಲಿಗೆ ಬಾ, ಇಲ್ಲಾಂದರೆ ನಾನು ನಿನ್ನ ಮನೆಗೆ ಬರ್ತೀನಿ ಎಂದು ಅವಳಿಗೆ ತಿಳಿ ಹೇಳಿದರು. ಕೊನೆಗೂ ಮದುವೆಗೆ ಸಮ್ಮತಿಸಿದಳು ಸ್ಪಂದನ. ಇಬ್ಬರ ಜಾತಕಕ್ಕೆ ಅನುಗುಣವಾಗಿ ಮೂರು ತಿಂಗಳ ನಂತರದ ಮುಹೂರ್ತದಲ್ಲಿ ಮದುವೆ ಎಂದು ನಿಶ್ಚಯಿಸಿದರು ಹಿರಿಯರು. ಭಾಮಾಳಿಗೆ ಅವಳ ಮದುವೆ ವಿಷಯ ತಿಳಿಸಿದಾಗ ತುಂಬ ಖುಷಿಪಟ್ಟಳು. ಖುಷಿಯಿಂದ ಕುಣಿದಾಡುತ್ತಿದ್ದವಳನ್ನು ನೋಡಿ, ಕಾಡಮ್ಮ, ನಿನಗೆ ಹುಚ್ಚು ನಾಯಿ ಕಚ್ಚಿಲ್ಲ ತಾನೆ? ಇಷ್ಟು ಹೊತ್ತು ಚೆನ್ನಾಗಿದೆ, ಇವಾಗ ಯಾಕೆ ಹುಚ್ಚುಚ್ಚಾಗಿ ಆಡ್ತಿದ್ಯಾ? ಅವಳನ್ನು ಅಣಕಿಸಿದ ಸತ್ಯಜಿತ್. ನನಗೀಗ ತುಂಬ ಸಂತೋಷ ಆಗ್ತಾ ಉಂಟು, ಸ್ಪಂದನಾಗೆ ಮದುವೆ ಫಿಕ್ಸ್ ಆಯ್ತಂತೆ ಎಂದವಳು ಅವನ ಕೈ ಹಿಡಿದು ಎರಡು ಸುತ್ತು ತಿರುಗಿಸಿದಳು. ಹುಡುಗ ಯಾರು? ಉಮೇಶ್ ಅಂಕಲ್ನ ಮಗ ಆಶ್ರಯ್ ಎಂದವಳೇ, ಅವನನ್ನು ನೋಡಿದ್ದಿ ನೀನು, ನಾವವತ್ತು ಹೊರಗೆ ತಿರುಗಲಿಕ್ಕೆ ಹೋಗುವಾಗ ಸಿಕ್ಕಿದ್ದ. ಅವನನ್ನ ವಾಟ್ಸಪ್ ಸ್ಟ್ಯಾಟಸ್ ನೋಡಿದ ಅಂತ ನಿನಗೆ ಕೋಪ ಬಂದಿತ್ತಲ್ಲ ಎಂದು ಅವನನ್ನು ಅಣಕಿಸಿದಳು. ನಿನ್ನ ಫ್ರೆಂಡ್ಗೆ ಬೇರೆ ಹುಡುಗ ಸಿಗಲಿಲ್ವಾ? ಮುಖ ಸಿಂಡರಿಸಿದ. ಆಶ್ರಯ್ಗೆ ಎಂತಾಗಿದೆ, ಒಳ್ಳೆ ಹುಡುಗ, ನೋಡಲಿಕ್ಕೆ ಸಹ ಚಂದ ಇದ್ದಾನೆ ಎಂದು ಆಶ್ರಯನನ್ನು ಹೊಗಳಿದಾಗ ಸತ್ಯಜಿತ್ಗೆ ಅಸಮಾಧಾನ ಉಂಟಾಯಿತು. ಸಾಕು ಅವನನ್ನು ಹೊಗಳಿದ್ದು, ಮುಖ ತಿರುಗಿಸಿ ನುಡಿದ. ಮಂಗಣ್ಣ, ಅವ ಚಂದ ಇದ್ದಾನಂತ ಹೇಳಿದೆ, ಅದಕ್ಕೆ ನಿಂಗೆಂತಕ್ಕೆ ನಂಜು ಮಾರೆ? ನನಗೆ ಇಷ್ಟ ನೀನೇ ಅಲ್ಲ. ಮುಖ ಉಬ್ಬಿಸಿ ನಿಂತವನ ಕೆನ್ನೆ ಹಿಂಡಿ ಹೇಳಿದಾಗ, ಅದು ನಮ್ಮ ಹುಡುಗರ ಫೀಲಿಂಗ್ಸ್ ನಿಂಗೆ ಅರ್ಥ ಆಗಲ್ಲ ಬಿಡು ಎಂದವನ ದನಿ ಈಗ ಕೊಂಚ ಮೃದುವಾಗಿತ್ತು. ನಾನು ನಿಂಗೆ ಆಶ್ರಯ ಮತ್ತು ಸ್ಪಂದನ ಲವ್ ಸ್ಟೋರಿ ಹೇಳಲಿಲ್ಲನಾ ಎಂದು ಕೇಳಿದಳು. ನಂಗೆ ನೆನಪಿಲ್ಲ ಎಂದ ಚುಟುಕಾಗಿ. ಹೇಳಿದ ಹಾಗೆ ನೆನಪು, ಪ್ರಶ್ನೆ ಇಲ್ಲ, ಮತ್ತೊಮ್ಮೆ ಹೇಳ್ತೇನೆ. ಆಶ್ರಯಗೆ ಸ್ಪಂದನ ಮೇಲೆ ತುಂಬ ಪ್ರೀತಿ, ಆದರೆ ಅವಳಿಗೆ ಅವಳಮ್ಮನ ಮೇಲೆ ತುಂಬ ಪ್ರೀತಿ ಎಂದವಳೇ ತನಗೆ ತಿಳಿದಿರುವಷ್ಟು ಅವರ ಪ್ರೀತಿಯ ಬಗ್ಗೆ ಹೇಳಿದಳು. ಸ್ಪಂದನನ ಮಾವನ ಮಗ ಈ ಆಶ್ರಯ್. ಅವತ್ತು ಹೇಳಿದೆ ಅಲ್ಲ ನಿನಗೆ, ಅವಳು ಅಮ್ಮನ ದೊಡ್ಡಪ್ಪನನ್ನು ಹುಡುಕಿ ಹೋದದ್ದು, ಅವರ ಮಗನ ಮಗ ಈ ಆಶ್ರಯ್ ಎಂದು ಎಲ್ಲವನ್ನು ವಿವರಿಸಿದಳು. ಸ್ಪಂದನಾಳಿಗೆ ಮದುವೆ ಅಂತ ಎಷ್ಟು ಖುಷಿಯಾಗಿದೆಯಾ, ನಮ್ಮ ಮದುವೆಯ ದಿನ ಈ ಸಂಭ್ರಮ ಇರಲಿಲ್ಲ ನಿನ್ನ ಮುಖದಲ್ಲಿ ಎಂದವನಿಗೆ, ನನಗೆ ಅಷ್ಟು ಬೇಗ ಮದುವೆ ಇಷ್ಟ ಇರಲಿಲ್ಲ, ನಿನ್ನೊಟ್ಟಿಗೆ ನನ್ನ ಜೀವನ ಗೋವಿಂದ ಅಂತ ನೆನೆಸಿದೆ, ನಮಗಿಬ್ಬರಿಗೆ ಯಾವಾಗ ಸಹ ಜಗಳವೇ ಅಲ್ಲ. ಸ್ಪಂದನ ಹೇಳ್ತಾ ಇದ್ಲು, ಹೀಗೆ ಜಗಳ ಮಾಡಿ ಮಾಡಿ ಪ್ರೀತಿಯಾಗೋದು ಅಂತ. ಸುರುವಿಗೆ ನನಗೆ ವಿಶ್ವಾಸ ಬರಲಿಲ್ಲ, ಈಗ ಹಾಗೆ ಆಯ್ತಲ್ಲ. ನಮ್ಮ ಲೈಫ್ ಕುರಿತು ಕತೆ ಬರಿಬೋದಲ್ಲ, ನನ್ನ ಕತೆ ಮಂಗಣ್ಣನೊಟ್ಟಿಗೆ ಅಂತ ಟೈಟಲ್ ಕೊಡಬೇಕು ಎಂದಳು ನಗುತ್ತಾ. ನನ್ನ ವ್ಯತೆ ಕಾಡಮ್ಮನ ಜೊತೆ ಅಂತಾನೂ ಟೈಟಲ್ ಕೊಟ್ಟರೆ ಇನ್ನೂ ಚೆನ್ನಾಗಿರತ್ತೆ ಎಂದ. ವ್ಯತೆ ಅಂತ ಹೇಳಿದ್ರೆ ಎಂತದ ಎಂದವಳನ್ನೇ ಅಪಾದ ಮಸ್ತಕವಾಗಿ ದಿಟ್ಟಿಸಿದ.
ನಿನಗೆ ನಿಜವಾಗಲೂ ಅದರ ಅರ್ಥ ಗೊತ್ತಿಲ್ವಾ? ಗೊತ್ತಿದ್ದರೆ ಕೇಳಲಿಕ್ಕೆ ಅಂತ ನನಗೆ ಹುಚ್ಚ. ನಮ್ಮ ಊರಲ್ಲಿ ಮಾತಾಡುವಾಗ ಸಿಂಪಲ್ಲಾಗಿ ಮಾತಾಡೋದು, ಇಂಥ ಪದಗಳನ್ನು ಯೂಸ್ ಮಾಡೋದಿಲ್ಲ ಎಂದಳು ಮುಕ್ತವಾಗಿ. ವ್ಯಥೆ ಅಂದರೆ ಬೇಸರ, ನೋವು ಅಂತ ಅರ್ಥ ಎಂದವನ ಕಡೆಗೆ ವಿಚಿತ್ರ ಎಂಬಂತೆ ನೋಡಿದಳು. ಯಾಕೆ ಹಾಗೆ ನೋಡ್ತಿದ್ಯಾ? ಮಂಗಣ್ಣ ಎಷ್ಟು ಚಂದಲ್ಲ ಅಂತ ನೋಡ್ತಿದ್ದೆ ಎಂದವಳ ಮಾತಿಗೆ ತುಸು ನಾಚಿದ. ಎಬೆ, ನಾಚಿಕೆ ಆಗ್ತದ ಮಾರೆ, ನಾನು ಬಡಾಯಿ ಬಿಟ್ಟದಲ್ಲ. ನೀನೆಂತ ಹೇಳಿದ್ದು ನಿನಗೆ ನನ್ನೊಟ್ಟಿಗೆ ಬೇಜಾರಂತಲ್ಲ? ಎಂಥ ಬಡಾಯಿ ಮಾರೆ, ನನ್ನನ್ನು ಮದುವೆ ಆದ ಮೇಲೆ ನಿನ್ನೆ ಗಡುದು ನೋಡಿದೆ ನಾನು. ಮೊದಲೆಲ್ಲ ಮುಖ ಉಮ್ಮಂತ ಇಡ್ತಿದ್ದೆ, ನಿನ್ನ ಹಾಗೆ ಬಡಾಯಿ ಬಿಡುವವರನ್ನು ನಾನು ನೋಡಲಿಲ್ಲ ಆಯಿತಾ ಎಂದವಳು ಇನ್ನೂ ಏನೋ ಹೇಳಬೇಕು ಎನ್ನುವಷ್ಟರಲ್ಲಿ ಅವಳ ಅಧರಗಳನ್ನು ತನ್ನ ಅಧರಗಳಲ್ಲಿ ಬಂಧಿಸಿದ. ಅವನನ್ನು ತಳ್ಳಿದವಳು, ಜೋರಾಗಿದ್ದಿ ನೀನು, ನನಗೆ ಮಾತಾಡಲಿಕ್ಕೆ ಬಿಡುವುದಿಲ್ಲ, ಈಗ ಹೊಸ ಹೊಸ ಅಭ್ಯಾಸ ಹುಸಿ ಮುನಿಸು ತೋರಿದಳು. ಸಾರಿ ಎಂದವ, ನಿನ್ನ ಎರಡು ಕೈಗಳ ಕತೆ ಏನಾಯಿತು? ಅವರ ಮದುವೆ ಯಾವಾಗ ಎಂದು ಆಶಾ ಹಾಗೂ ಮಿಥುನ್ ಬಗ್ಗೆ ವಿಚಾರಿಸಿದ. ಅವರ ಕತೆ ಒಳ್ಳೆ ಮಜಾ ಉಂಟು ಉತ್ಸಾಹದಿಂದ ನುಡಿದವಳು ಮಿಥುನ್ ಆಶಾಳ ಮನೆಗೆ ಹೋಗಿ ಮಹೇಂದ್ರರವರ ಜೊತೆ ಮಾತನಾಡಿದ್ದು ಎಲ್ಲವನ್ನೂ ವಿವರಿಸಿದವಳು. ಅವರ ಮದುವೆ ಎರಡು ವರ್ಷ ಕಳೆದು, ಈಗಲ್ಲ ಎಂದಳು. ಹ್ಞೂ, ನಿನ್ನ ಫ್ರೆಂಡ್ಸೆಲ್ಲ ಮದುವೆ ಆಗ್ತಿದ್ದಾರೆ. ಹೌದಾ, ನನಗೆ ತುಂಬ ಸಂತೋಷ ಆಗ್ತಾ ಉಂಟು ಎಂದು ಅವನನ್ನು ಬಿಗಿಯಾಗಿ ಆಲಂಗಿಸಿದಳು. ಹೇ ಕಾಡಮ್ಮ, ಸದ್ಯಕ್ಕೆ ಮಗು ಬೇಡ ಅಂದಿದ್ದೆ ಅಲ್ವಾ ನೀನು? ನೀನು ಹೀಗೆ ಆಡಿದರೆ ನಂಗೆ ಕಷ್ಟ ಆಗುತ್ತೆ ಕಣೆ ಎಂದವನ ಮಾತಿಗೆ ಅವನಿಂದ ದೂರ ಸರಿದವಳು, ನಿನಗೆ ಸ್ವಲ್ಪ ಸಹ ಕಂಟ್ರೋಲ್ ಇಲ್ಲ ಅಂತ ನನಗೆ ಗೊತ್ತಿರಲಿಲ್ಲನಾ ಎಂದಳು. ಕಾಡಮ್ಮ, ಸುಮ್ಮನೆ ನನ್ನ ಕೆಣಕಬೇಡ ಎಂದ ಗಂಭೀರವಾಗಿ. ಅಷ್ಟಕ್ಕೆ ಅವಳು ಸುಮ್ಮನಾದಳು. ಆದರೆ ಒಂದೇ ನಿಮಿಷವಷ್ಟೆ. ಮಂಗಣ್ಣ, ನಾನಿನ್ನು ತುಂಬ ಬ್ಯುಸಿ ಆಯಿತಾ, ಸ್ಪಂದನ ನಮ್ಮನೆಗೆ ಮದುವೆ ಕೆಲಸದಲ್ಲಿ ಹೆಲ್ಪ್ ಮಾಡಬೇಕು ಎಂದಳು. ಮತ್ತೆ ಶಾಪಿಂಗ್ ಇಲ್ವಾ ಕೇಳಿದ. ಮತ್ತೆ ಇಲ್ಲದೆ, ಅದೇ ಅಲ್ಲ ಮೇಯ್ನ್ ಎಂದು ನಕ್ಕಳು. ನೀವು ಹೆಣ್ಮಕ್ಳು ಶಾಪಿಂಗ್ ಮಾಡಲು ಸಿಗುವ ಚಾನ್ಸನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ಅಲ್ವಾ? ಇಲ್ಲ ಎಂದಳು. ಹೀಗೆ ದಿನಗಳು ಕಳೆದವು. ಮದುವೆ ದಿನಾಂಕ ನಿಗದಿಪಡಿಸಿದರೂ ಆಶ್ರಯ್ ಮೊದಲಿನಂತೆ ಸ್ಪಂದನಾಳನ್ನು ಮಾತನಾಡಿಸುತ್ತಿದ್ದ. ಅವಳಿಗೆ ಇನ್ನೂ ಸನಿಹವಾಗಲು ಪ್ರಯತ್ನಿಸಲಿಲ್ಲ. ಆಫೀಸಿನಲ್ಲಿ ಎಲ್ಲರಿಗೂ ಮದುವೆ ವಿಷಯ ತಿಳಿಸುವ ಮೊದಲು ಅವಳ ಅನುಮತಿ ಕೇಳಿದ್ದ. ಅವಳು ಸಮ್ಮತಿಸಿದ ನಂತರವೇ ಸಹೋದ್ಯೋಗಿಗಳಿಗೆ ತಮ್ಮ ಮದುವೆಯ ಬಗ್ಗೆ ತಿಳಿಸಿದ್ದನವ. ತನ್ನ ಸ್ನೇಹಿತನ ಪ್ರೀತಿ ಅವನಿಗೆ ಸಿಕ್ಕಿತು ಎಂದು ಖುಷಿಪಟ್ಟವನು ವಿನೀತ್. ಆಶು, ಕೊನೆಗೂ ನಿನ್ನ ಲವ್ ಸಕ್ಸಸ್ ಆಯಿತು ಎಂದು ಅವನನ್ನು ಅಪ್ಪಿದ.
ಇದೆಲ್ಲ ಕನಸು ಅಂತ ಅನಿಸ್ತಿದೆ ಕಣು. ಎಲ್ಲರೂ ಮದುವೆಗೆ ಒಪ್ಪಿದ್ರು, ಸ್ಪಂದು ಒಪ್ತಾಳೋ ಇಲ್ವೋ ಅಂತ ತುಂಬ ಟೆನ್ಷನ್ ಆಗಿತ್ತು. ಇವಾಗ ನೆಮ್ಮದಿ ಆಯಿತು ನೋಡು ಎಂದು ನಿಟ್ಟುಸಿರು ಬಿಟ್ಟ ಆಶ್ರಯ್. ಅವಳಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ನಾನು ಹೇಳಿರಲಿಲ್ವಾ? ಟ್ರೂ ಲವ್ ನೆವರ್ ಡೈಸ್ ಅಂತ ಕೇಳಿದ್ದೆ. ಆದರೆ ಇವಾಗ ಗೊತ್ತಾಯಿತು ಟ್ರೂ ಲವ್ ನೆವರ್ ಫೇಲ್ಸ್ ಅಂತ. ಕೊನೆಗೂ ನನ್ನ ಪ್ರೀತಿಗೆ ಗೆಲುವು ಸಿಕ್ತು ಎಂದವ. ನೀನು ನನ್ನ ಒಳ್ಳೆ ಫ್ರೆಂಡಾಗಿ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಿದ್ದೆ. Thank you so much. ನಮ್ಮ ನಡುವೆ ಈ thanks ಎಲ್ಲ ಯಾವಾಗಿಂದ ಶುರುವಾಗಿದ್ದು? ಹುಸಿ ಮುನಿಸು ತೋರಿದ ವಿನೀತ್. ಇನ್ಮುಂದೆ thanks ಹೇಳಲ್ಲ, ಸರಿನಾ ಎಂದವ ತನ್ನ ಕೆಲಸದತ್ತ ಗಮನ ಹರಿಸಿದ. ದಿನಗಳು ಕಳೆದಂತೆ ಸ್ಪಂದನಾಳಿಗೂ ಆಶ್ರಯ ಮೇಲಿರುವ ಪ್ರೀತಿಯ ಅರಿವಾಯಿತು. ಮನಸಾರೆ ಅವನನ್ನು ಒಪ್ಪಿದಳು. ಅದನ್ನು ಅವನಿಗೆ ಹೇಳಿದಳು ಸಹ. ಆಶ್ರಯಂದು ಭಾವುಕನಾಗಿ ಅತ್ತಿದ್ದ. ಮುಂದುವರಿಯುವುದು.